Hi friends, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಬನ್ನಿ. ಹಾಗಾದ್ರೆ KRTET application ಹಾಕ್ಬೇಕಾದ್ರೆ ಪೇಪರ್ 1 ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸೆಲೆಕ್ಟ್ ಮಾಡ್ಬೇಕಾದ್ರೆ ಯಾವ ಒಂದು ಕ್ವಾಲಿಫಿಕೇಶನ್ ಆಗಿರ್ಬೇಕು, ಪೇಪರ್ 2 ನೀವು ಬೇರೆ ಬರಿಬೇಕಾದ್ರೆ ಯಾವ ಕ್ವಾಲಿಫಿಕೇಶನ್ ಆಗ್ಬೇಕು, ಒಂದು ಸ್ವಲ್ಪ ಗೊಂದಲಮಯ ಆಗ್ತಾ ಇದೆ ಇವತ್ತು ಅಪ್ಲಿಕೇಶನ್ ಹಾಕುವಂತಹ ಒಂದು ಸಂದರ್ಭದಲ್ಲಿ. ಹಾಗಾದ್ರೆ ನಾನು ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದೇನೆ, ಹಾಗಾದ್ರೆ ನನ್ನ ಎರಡೂ ಪೇಪರ್ ಕೂಡ ಸಕ್ಸಸ್ಫುಲ್ ಆಗಿದೆ, ನಾನು ಎರಡೂ ಪೇಪರ್ ಕೂಡ ನಾ ಬರಿಬೋದು. ಹಾಗಾದ್ರೆ ಅಪ್ಲಿಕೇಶನ್ ಹೇಗೆ ಹಾಕಿದೆ ನಾನು, ಯಾವ ರೀತಿ ಸಕ್ಸಸ್ಫುಲ್ ಆಯ್ತು, ಯಾವ ಯಾವ ಕ್ವಾಲಿಫಿಕೇಶನ್ ಇದ್ರೆ ಪೇಪರ್ 1 ಮತ್ತೆ ಪೇಪರ್ 2 ಆಗುತ್ತೆ, ಯಾವ ಕ್ವಾಲಿಫಿಕೇಶನ್ ಇದ್ರೆ ಪೇಪರ್ 2 ಮಾತ್ರ ಬರಿಬೋದು, ಯಾವ ಕ್ವಾಲಿಫಿಕೇಶನ್ ಇದ್ರೆ ಪೇಪರ್ 1 ಮಾತ್ರ ಬರಿಬೋದು. ಬನ್ನಿ ಸಂಪೂರ್ಣವಾಗಿ ಪ್ರೂಫ್ ಸಮೇತ ಹೇಳ್ತಾ ಹೋಗ್ತೇನೆ ಬನ್ನಿ. ಹಾಗಾದ್ರೆ ನೋಡಿ, ಇಲ್ಲಿ ನನ್ನ ಒಂದು ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ. ಇವಾಗ ನೋಡಿ, ಇಲ್ಲಿ ಅಪ್ಲಿಕೇಶನ್ ಹಾಕಿದ್ದಿದೆ. ಸ್ಟಾರ್ಟಿಂಗ್ ನೀವು ಏನ್ ಮಾಡಿ ಅಂದ್ರೆ application for Karnataka teacher eligibility test ಅಂತ ಇದೆ. ಇವಾಗ ಫಸ್ಟ್ ಸ್ಟಾರ್ಟಿಂಗ್ ಒಂದು ಫಸ್ಟ್ ಪೇಜ್ ಅಲ್ಲಿ ನಿಮ್ಮ ಒಂದು ಸಂಪೂರ್ಣವಾದಂತಹ ಆಧಾರ್ ಕಾರ್ಡ್ ದಲ್ಲಿ ಇದ್ದ ಹಾಗೆ, ನಿಮ್ಮ SLC marks card ಅಲ್ಲಿ ಇದ್ದ ಹಾಗೆ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ನಿಮ್ಮ ಒಂದು ತಾಯಿ ಹೆಸರು ಮತ್ತೆ ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್ ಈ ರೀತಿಯಲ್ಲಿ ಫಿಲಪ್ ಮಾಡೋದಿರುತ್ತೆ. ಅದು ಕಂಪ್ಲೀಟ್ ಆಗಿ ಎಲ್ಲರಿಗೂ ಕೂಡ ಕಾಮನ್ ಇರುತ್ತೆ. ಅದನ್ನು ಕಂಪ್ಲೀಟ್ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜ್ ಬರೋದೇ ಯಾವುದು ಅಂದ್ರೆ ನಿಮಗೆ ಎಜುಕೇಶನ್ ಬರ್ತದೆ. ಯಾವ್ದು ಬರುತ್ತೆ? ಎಜುಕೇಶನ್. ಇಲ್ಲಿ ತುಂಬಾ ಅಂದ್ರೆ ತುಂಬಾ ನಿಮ್ಗೆ ಏನಿದೆ ಆಪ್ಷನ್ಸ್ಗಳು ಬರ್ತದೆ. ನಿಮ್ಗೆ ಪರ್ಸನಲ್ ಡೀಟೇಲ್ಸ್ ಅಂದ್ರೆ ಕೆಲವೊಂದು ಸಮಯದಲ್ಲಿ ನಿಮ್ಗೆ ಅಲ್ಲಿ ಆಪ್ಷನ್ಸ್ ಗಳಿದಾವೆ. ಫಸ್ಟ್ ಆಪ್ಷನ್ಸ್ ಬರೋದು ನಿಮ್ಗೆ ಪರ್ಸನಲ್ ಡೀಟೇಲ್ಸ್ ಇದ್ದಾಗ ರವಿಕುಮಾರ್ ಮರೋಳ್ ನನ್ನ ಹೆಸರು, ತಂದೆ ಹೆಸರು ಮತ್ತೆ ತಾಯಿ ಹೆಸರು ಇವೆಲ್ಲವೂ ಕೂಡ ಫಿಲಪ್ ಮಾಡಿದ್ದೇನೆ. ನೆಕ್ಸ್ಟ್ ಅಲ್ಲಿ ಎಜುಕೇಶನ್, ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಎಜುಕೇಶನ್. ಇಲ್ಲಿ ಎಜುಕೇಶನ್ ಇಲ್ಲಿಯೇ ನಿಮ್ಗೆ ಮೇನ್ ಇಂಪಾರ್ಟೆಂಟ್ ಗೊತ್ತಾಗಬೇಕು. ಇಲ್ಲಿ ಆಪ್ಷನ್ಸ್ ಗಳು ಇದೆ ನೋಡಿ. ಫಸ್ಟ್ ಕ್ವಾಲಿಫಿಕೇಶನ್ SLC 10th ಅಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿದಾಗ ಇಯರ್ ಆಫ್ ಪಾಸಿಂಗ್ ಅಂದ್ರೆ SLC ಎಷ್ಟರಲ್ಲಿ ಮುಗಿಸಿದು, ಆಮೇಲೆ ರಿಜಿಸ್ಟರ್ ನಂಬರ್, ಆಮೇಲೆ ಯೂನಿವರ್ಸಿಟಿ ಬೋರ್ಡ್, ಇವು ಎಲ್ಲ ಮುಗಿಸ್ಬೇಕು. ಯೂನಿವರ್ಸಿಟಿ ಅದು ನೆಕ್ಸ್ಟ್ ಬರುತ್ತೆ. PUC next 2009ರಲ್ಲಿ ಆಗ್ತದೆ, ಇದು ರಿಜಿಸ್ಟರ್ ನಂಬರು. ಡಿಗ್ರಿ ಇವೆಲ್ಲ ಮುಗಿದ್ಮೇಲೆ ಇಷ್ಟಾದ್ಮೇಲೆ ನೆಕ್ಸ್ಟ್ ಯೂನಿವರ್ಸಿಟಿದು ನೀವು ಡಿಗ್ರಿದು ತುಂಬಬೇಕು. ತುಂಬಬೇಕಾದ್ರೆ starting department pre university education KSV Mysuru ಇವೆಲ್ಲ ನಮ್ಮ ಒಂದು ಎಜುಕೇಶನ್ ಫಿಲಪ್ ಮಾಡ್ಕೊಳ್ಬೇಕು. ಇಲ್ಲಿ ನೆಕ್ಸ್ಟ್ ಸ್ಟೆಪ್ ಬರೋದೇ ಮೇನ್ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ನೀವು ಪೇಪರ್ 1 ಬರಿಬೇಕು ಅಂದ್ರೆ, ಪೇಪರ್ 1 ನೀವು ಬರೀಲಿಕ್ಕೆ ನೀವು ಆಗ್ಬೇಕು ಅಂದ್ರೆ ನಿಮ್ಮ ಕ್ವಾಲಿಫಿಕೇಶನ್ ಏನಾಗಿರ್ಬೇಕು ಅಂದ್ರೆ ಡಿಪ್ಲೊಮಾ ಇನ್ ಎಜುಕೇಶನ್ ಆಗಿರ್ಬೇಕು, D.Ed ಮುಗ್ದಿರ್ಬೇಕು. ನಾನು ಇಲ್ಲಿ ಹಾಕಿದ್ದೇನೆ D.Ed. ನೋಡಿ, ನನ್ನ ಒಂದು ರಿಜಿಸ್ಟರ್ ನಂಬರ್ 2011447834 ಇದೆ, ಹೌದಾ? ಸ್ಟೇಟ್, ಆಮೇಲೆ ಇದು Unaided college, next college institute university Syed Madani D.Ed college Mangaluru and year of 2009ರಿಂದ year of passing 2011, 77.94 result ನಾನು ಕೊಟ್ಟಿದ್ದೇನೆ. ಹೌದಾ? ಇದು ನನ್ನ ಒಂದು ಪೇಪರ್ 1. ಇದನ್ನು ಹಾಕಿದ ತಕ್ಷಣ ನನ್ನ ಪೇಪರ್ 1 ಸಕ್ಸಸ್ಫುಲ್ ಆಗಿ ಅಪ್ಲಿಕೇಶನ್ ತೆಗೆದುಕೊಳ್ತು. ಅಂದ್ರೆ ಕಡ್ಡಾಯವಾಗಿ ಡಿಗ್ರಿ ಮತ್ತೆ ಡಿ.ಎಡ್ ಆದವರಿಗೆ ಪೇಪರ್ 2ನು ಕೂಡ ಸಕ್ಸಸ್ಫುಲ್ ಆಗ್ತದೆ, ಜೊತೆಗೆ ಪೇಪರ್ 1 ಕೂಡ ಬರಿಬಹುದು. ಬಟ್ ಬರೀ ಡಿ.ಎಡ್ ಆಗದೆ ಇದ್ದವರು, ಬರೀ ಜಸ್ಟ್ ಬಿ.ಎಡ್ ಮುಗಿದವರು ನಿಮ್ಗೆ ಪೇಪರ್ 2 ಮಾತ್ರ ಬರೀಲಿಕ್ಕೆ ಅವಕಾಶ ಇರುತ್ತೆ. ಪೇಪರ್ 1 ಬರೀಲಿಕ್ಕೆ ನಿಮಗೆ ಬೇಕು ಅಂದ್ರೆ, ನಿಮ್ಗೆ ಅವಕಾಶ ಸಿಗ್ಬೇಕು ಅಂದ್ರೆ ನೀವು ಕಡ್ಡಾಯವಾಗಿ ಡಿ.ಎಡ್ ಮುಗಿಸ್ಲೇಬೇಕಾಗುತ್ತೆ. ಬಟ್ ಇಲ್ಲಿ ನಾನು ಡಿ.ಎಡ್ ಕೂಡ ಆಗಿದೆ, ಜೊತೆಗೆ ಬಿ.ಎಡ್ ಕೂಡ ಮುಗಿಸಿದ್ದೇನೆ. ನೋಡಿ, ಇಲ್ಲಿ ಬಿ.ಎಡ್ ಅಪ್ಲಿಕೇಶನ್ ನಂಬರ್ ಹಾಕಿದ್ದೇನೆ 15E15860. ಅಂದ್ರೆ ಎಲ್ಲಿ? Karnataka board unaided college, Saukhya college of education Bhatkal, 2015 and 2015 ಅಲ್ಲಿ. ಯಾಕಂದ್ರೆ ಒಂದೇ ವರ್ಷದಲ್ಲಿ ನಮ್ದು ಪಾಸಿಂಗ್ ಬರುತ್ತೆ, ಯಾಕಂದ್ರೆ 9 ತಿಂಗಳದ್ದು ನಮ್ದು ಕೋರ್ಸ್. ಇವ 71.69% ಇವೆಲ್ಲ ಫಿಲ್ಅಪ್ ಮಾಡಿದ ತಕ್ಷಣನೇ ಇಷ್ಟು ಫಿಲ್ಅಪ್ ಮಾಡ್ಕೊಳ್ಬೇಕು. ಮಾಡಿದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಯಾವ್ದು ಬರುತ್ತೆ? ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಅಂತ ಬರ್ತದೆ. ನೆಕ್ಸ್ಟ್ ಯಾವ್ದು ಬರುತ್ತೆ? ಟೆಸ್ಟ್ ಪೇಪರ್. ಅಂದ್ರೆ ಪೇಪರ್ 1 ಮತ್ತೆ ಪೇಪರ್ 2 ಅಂತ ಇಲ್ಲಿ ಆಯ್ಕೆಗಳಿದಾವೆ ನೋಡಿ. In which district to you wish to take the teacher eligibility test, ಅಂದ್ರೆ ಯಾವ ಒಂದು ಏರಿಯಾದಲ್ಲಿ, ಯಾವ ಒಂದು ಜಿಲ್ಲೆಯಲ್ಲಿ ನೀವು ಪೇಪರ್ ಅನ್ನು ಬರೀಲಿಕ್ಕೆ ಹೋಗ್ತೀರಾ ಅದನ್ನು ಸೆಲೆಕ್ಟ್, ಅಂದ್ರೆ ಎಕ್ಸಾಮ್ ಸೆಂಟರ್ ನೀವು ಡಿಸ್ಟಿಕ್ ಅನ್ನು ಸೆಲೆಕ್ಟ್ ಮಾಡುವಂತದ್ದು. ನೆಕ್ಸ್ಟ್ ಬರುವುದೇ ಯಾವುದು ಅಂದ್ರೆ ಪೇಪರ್ 1 ಮತ್ತೆ ಪೇಪರ್ 2. ನಾನು ಎರಡೂ ಕೂಡ ತೆಗೆದುಕೊಳ್ತು, ಯಾಕಂದ್ರೆ ನಾ ಡಿ.ಎಡ್ ಮತ್ತೆ ಬಿ.ಎಡ್ ಎರಡೂ ಮುಗಿಸಿದ್ರಿಂದ ನಾನು ಎರಡೂ ಕೂಡ ಪೇಪರ್ ಬರೀಲಿಕ್ಕೆ ಆಯ್ತು. ಒಂದ್ ವೇಳೆ ನಂದು ಡಿ.ಎಡ್ ಮುಗದೇ ಇದ್ರೆ, ನಾ ಬರೀ ಬಿ.ಎಡ್ ಮಾಡಿದ್ರೆ ಪೇಪರ್ 2 ಮಾತ್ರ ಸಕ್ಸಸ್ಫುಲ್ ಆಗ್ತಿತ್ತಿಲ್ಲಿ, ಆದ್ರೆ ತಗೊಳ್ತಿಲ್ಲ ಆಗಿತ್ತು. ಬಟ್ ಇವಾಗ ಎರಡೂ ಪೇಪರ್ ಕೂಡ ನನ್ನ ಸಕ್ಸಸ್ಫುಲ್ ಆಗಿದೆ ಇಲ್ಲಿ ನೋಡಿ. ಮತ್ತೆ ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ಬರುತ್ತೆ, ಕ್ವಶನ್ ಪೇಪರ್ ಡೀಟೇಲ್ಸ್. ಅಂದ್ರೆ first language, second language ಯಾವುದು ಅನ್ನೋದು ಕೂಡ ಫಿಲಪ್ ಮಾಡ್ಬೇಕು. ಇದು ಆದ್ಮೇಲೆ ನೆಕ್ಸ್ಟ್ ಬರೋದೆ ಯಾವುದು ಅಂದ್ರೆ, ನೆಕ್ಸ್ಟ್ ಯಾವ್ದು ಬರ್ತದಪ್ಪ ಅಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಇಲ್ಲಿದು ಆಯ್ತು, ಸೌಖ್ಯ ಕಾಲೇಜ್ ಓಕೆ, ಎಲ್ಲ A to Z ಆಯ್ತು. ನೆಕ್ಸ್ಟ್ ಬರೋದು ನಿಮಗೆ ಫೋಟೋ ಅಂಡ್ ಸಿಗ್ನೇಚರ್ ಬರುತ್ತೆ. ಫೋಟೋ ಅಂಡ್ ಸಿಗ್ನೇಚರ್, ಈ ಫೋಟೋ ಮತ್ತೆ ಸಿಗ್ನೇಚರ್ ಇಷ್ಟೇ ಪ್ರಮಾಣದಲ್ಲಿ MB ಇರ್ಬೇಕಂತ ಇರುತ್ತೆ. ಅದನ್ನ ನೀವು ಕರೆಕ್ಟ್ ಆಗಿ ಮಾಡ್ಕೊಂಡ್ಬಿಟ್ರೆ ಸಾಕು. ಓಕೆ, ಇದು ಆದ್ಮೇಲೆ ಕೊನೆಗೆ ನಿಮ್ಗೆ ಏನ್ ಬರ್ತದೆ? ಸಕ್ಸಸ್ಫುಲ್ ಬರ್ತದೆ. ಲಾಸ್ಟ್ ಬರೋದೆ ನಿಮ್ದು ಯಾವ್ದು?
Declaration okay ಕೊಟ್ಟಾಗ ಪೇಮೆಂಟ್ ಮಾಡಬೇಕು. 1000 ರೂಪಾಯಿ ಇದೆ ಒಂದು ಪೇಪರ್ಗೆ. ನೀವು ಬರೀ ಪೇಪರ್ 1 ಬರೆದ್ರೆ 750 ಇರುತ್ತೆ. ಎರಡು ಪೇಪರ್ ಬರೆದ್ರೆ ನೀವು 1000 ರೂಪಾಯಿ ಬರ್ತದೆ. ಒಂದ್ ವೇಳೆ ಪೇಪರ್ 2 ಅಷ್ಟೇ ಬರೆದ್ರೆ 750, same to same. Next payment ಹಾಕಿದ ತಕ್ಷಣನೇ ಪೇಮೆಂಟ್ ಸಕ್ಸಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಪ್ರಿಂಟ್ ತಗೊಂಡ್ಬಿಟ್ರೆ ಮುಗೀತು. ಇಷ್ಟು ನಿಮ್ಮ ಅಪ್ಲಿಕೇಶನ್ ಇರುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಇಂತಹ ಒಂದು ಗೊಂದಲಕ್ಕೆ ಈ ಒಂದು ವಿಡಿಯೋ ನಿಮಗೆ ಸಹಾಯಕ ಆಗಿರುತ್ತೆ ಅಂತ ತಿಳ್ಕೊಳ್ತೇನೆ. Okay, thank you friends, thank you.